ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅದು ಅಮರಾವತಿ ಪೊಲೀಸ್ ಸ್ಟೇಷನ್. ಪ್ರತಿದಿನಕ್ಕೂ ಹೋಲಿಸಿದ್ರೆ ಇವತ್ತು ಸ್ವಲ್ಪ ಹೆಚ್ಚಿಗೆ ಜನನೇ ಇದ್ದರು. ಯಾಕಂದರೆ ಒಂದು ವಿಶೇಷವಾದ ಪ್ರಕರಣ ಅಲ್ಲಿಗೆ ಬಂದಿತ್ತು. ಒಬ್ಬ ಖ್ಯಾತ ಉದ್ಯಮಿ, ಆತ ಮಿಸ್ ಆಗಿಬಿಟ್ಟಿದ್ದ. ಮಿಸ್ ಆಗಿ ನಾಲ್ಕು ದಿನ ಆಗಿತ್ತು. ಈಗ ಅವನ ಹೆಂಡತಿ ಕಾಂತ್ಯಾಯಿನಿ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಬಂದಿದ್ಲು. ಇನ್ಸ್ಪೆಕ್ಟರ್ ವಿಕ್ರಮ್ ಮುಂದೆ ಅವಳು ಕುಂತಿದ್ಲು. ಇನ್ಸ್ಪೆಕ್ಟರ್ ವಿಕ್ರಮ್ ಅವಳನ್ನೇ ನೋಡ್ತಾ ಇದ್ದ. ಸರ್, ಪ್ಲೀಸ್ ಸರ್, ನಮ್ಮ ಯಜಮಾನರು ನಮ್ಮ ಮನೆ ಬಿಟ್ಟು ಹೋಗಿ ನಾಲ್ಕು ದಿನ ಆಯಿತು ಸರ್, ಇನ್ನೂ ಬರಲಿಲ್ಲ, ಹುಡುಕೊಡಿ ಸರ್ ಪ್ಲೀಸ್, ದೈನ್ಯದಿಂದ ಕೇಳ್ಕೊಳ್ತಾ ಇದ್ಲು. ನಿಮ್ಮ ಹೆಸರು ಕೇಳ್ದ ಇನ್ಸ್ಪೆಕ್ಟರ್ ವಿಕ್ರಮ್. ನನ್ನ ಹೆಸರು ಕಾಂತ್ಯಾಯಿನಿ ಅಂತ, ನಮ್ಮ ಯಜಮಾನ್ರು ಮುಖೇಶ್ ಅಂತ. ಇಲ್ಲೇ ಒಂದು ಟಿಂಬರ್ ಬಿಸ್ನೆಸ್ ಮಾಡ್ತಾಯಿದ್ರು ಸರ್. ಅವರೀಗ ನಾಲ್ಕು ದಿನ ಆಯಿತು ಮನೆ ಬಿಟ್ಟು ಹೋಗಿ. ಯಾಕೆ, ಏನಾದರೂ ಜಗಳನಾ? ಸಹಜ ಕುತೂಹಲ ಮತ್ತು ಪೊಲೀಸ್ ಭಾಷೆಯಲ್ಲಿ ಕೇಳ್ದ ವಿಕ್ರಮ್. ಹಾಗೇನಿಲ್ಲ ಸರ್, ನಾವಿಬ್ಬರು ಮದುವೆಯಾಗಿ ಹತ್ತು ಹದಿನೈದು ವರ್ಷ ಆಯಿತು ಸರ್. ಹದಿನೈದು ವರ್ಷದಿಂದನೂ ನಾವು ಯಾವತ್ತೂ ಜಗಳ ಆಡಿಲ್ಲ ಸರ್. ಏನೇ ಒಂದು ಹೆಚ್ಚು ಕಡಿಮೆ ಆದರೂ, ಇಲ್ಲ ನನ್ನಿಂದ ಏನೋ ತಪ್ಪಾದರೂ ಅವರಿಂದ ಏನೋ ತಪ್ಪಾದರೂ ಒಬ್ರಿಗೊಬ್ಬರು ಸಾರಿ ಕೇಳ್ಕೊಂಡು ಸುಮ್ಮನಾಗ್ಬಿಡ್ತೀವಿ ಸರ್. ಖಂಡಿತವಾಗಿಯೂ ನಾವು ಯಾವತ್ತೂ ಯಾವ ವಿಚಾರಕ್ಕೂ ವಾದ ಮಾಡಿದವರಲ್ಲ, ಜಗಳ ಆಡ್ದವರಲ್ಲ ಸರ್. ಇವತ್ತು ಬರ್ತಿರ್ಲಿಲ್ಲ ಸರ್. ನನ್ನಿಬ್ಬರು ಮಕ್ಕಳಿದ್ದಾರೆ, ಅವರಿಗೆ ಅಪ್ಪ ಅಂದರೆ ಭಾಳ ಇಷ್ಟ ಸರ್. ಅಮ್ಮ ಅಪ್ಪ ಎಲ್ಲಿ, ಅಮ್ಮ ಅಪ್ಪ ಎಲ್ಲಿ ಅಂತ ಕೇಳ್ತಲೇ ಇದ್ದಾರೆ. ಅವ್ರಿಗೋಸ್ಕರನಾದರೂ ನಾನು ಕಂಪ್ಲೇಂಟ್ ಕೊಡಬೇಕು ಅನ್ನಿಸ್ತು ಸರ್. ನನಗೆ ಗೊತ್ತು ಅವರೇನಾದರೂ ಕಾಣೆಯಾಗಿದ್ದಾರೆ ಅನ್ನೋದು ಗೊತ್ತಾದರೆ ಊರಲ್ಲೆಲ್ಲ ಸುದ್ದಿ ಆಗುತ್ತೆ ಸರ್. ಅದು ಬೇಡ ಅಂತಲೇ ಸುಮ್ಮನಾಗಿದ್ದೆ. ಮಕ್ಕಳಿಗೋಸ್ಕರ ಇಲ್ಲಿ ಬಂದಿದ್ದೀನಿ ಸರ್. ನಿಮಗೆ ನನ್ನ ಮೇಲೆ ಅನುಮಾನ ಇದ್ದರೆ ವಿಚಾರಣೆ ನಡೆಸಿ ಸರ್, ಅದಕ್ಕೆ ನಾನು ಕೂಡ ಬದ್ಧಳಾಗಿದ್ದೀನಿ. ಇವಳು ನನ್ನ ಫ್ರೆಂಡ್ ಶಶಿರೇಖಾ, ಇವಳು ಕೂಡ ನಾ ಯಾವಾಗಲೂ ನನ್ನ ಜೊತೆ ಇರ್ತಾಳೆ, ನಾವೇನು ಅಂತ ಗೊತ್ತಿದೆ. ಓ ಹೌದಾ ಅಂತ ಅವಳನ್ನೂ ಒಂದು ಸಾರಿ ನೋಡಿದ್ರು. ಶಶಿರೇಖಾನ ನೋಡ್ದ ವಿಕ್ರಮ್, ನಿಮ್ಗೆ ಹೆಂಗೆ ಗೊತ್ತು ಇವರು ಇಬ್ಬರು ಸಂಬಂಧ ಚೆನ್ನಾಗಿದೆ ಅಂತ? ಸರ್, ನಮ್ಮ ಎರಡೂ ಫ್ಯಾಮಿಲಿನೂ ಅವತ್ತಿಂದ ಜೊತೆಗಿದ್ದೀವಿ ಸರ್. ಏನೇ ವಿಚಾರ ಆದರೂ ನಾವಿಬ್ಬರು ಹಂಚ್ಕೊಳ್ತೀವಿ ಸರ್. ನನ್ನ ಸಮಸ್ಯೆ ಆದರೂ ಅವಳಿಗೆ ಗೊತ್ತಿದೆ, ಅವಳದ್ದು ಏನೇ ಸಮಸ್ಯೆ ಇದ್ದರೂ ನನಗೆ ಗೊತ್ತಿದೆ ಸರ್. ಓಹೋ ಹೌದಾ, ನಿಮ್ಮ ಗಂಡ ಏನು ಮಾಡ್ತಾ ಇರೋದು? ಸರ್, ನನ್ನ ಗಂಡ ಅದೇ ಟಿಂಬರಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದಾರೆ ಸರ್. ಆದರೆ ಇಬ್ಬರು close friends sir. Close friends? ಮತ್ತು ಅವರೇ ಬರ್ಬೋದಾಗಿತ್ತಲ್ಲ, ನಿಮ್ಮಿಬ್ಬರನ್ನ ಯಾಕೆ ಕಳಿಸಿದ್ರು? ಪೊಲೀಸು ವೈಖರಿ ಗೊತ್ತಲ್ಲ, ಆ ರೀತಿಯಾಗಿ ವಿಚಾರಣೆ ಮಾಡಿದ್ರು. ಸರ್, ಅವರು ಬರಬೇಕು ಅಂತ ಇದ್ದರು, ಅನಿವಾರ್ಯವಾಗಿ ಅವರು ಬಿಸ್ನೆಸ್ ಮೇಲೆ ಮುಂಬೈಗೆ ಹೋಗಿದ್ದಾರೆ, ಹಾಗಾಗಿ ಬಂದಿಲ್ಲ. ಇನ್ಫ್ಯಾಕ್ಟ್ ಇವ್ರು ಕಾಣಿಸದೇ ಇರೋ ವಿಚಾರನೇ ಅವ್ರಿಗೆ ಗೊತ್ತಿಲ್ಲ ಸರ್. ಅವ್ರಿಗೂ ನಾವು ಹೇಳಿಲ್ಲ. ಎಲ್ಲಿ ಈ ವಿಚಾರ ಇನ್ನೂ ದೊಡ್ಡದಾಗುತ್ತೋ ಅನ್ನೋ ಭಯದಿಂದ ಈಗ ಬಂದಿದ್ದೀವಿ ಸರ್. So miracle.
ಹ್ಞೂ ಆಯಿತು, ಓಕೆ, ಎನ್ಕ್ವೈರಿ ಮಾಡೋಣ. ನೀವೊಂದು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿರಿ. ಅಂದ ಹಾಗೆ ನಿಮ್ಮ ಯಜಮಾನ್ರ ವಯಸ್ಸು, ಅವ್ರು ಎಷ್ಟು ಹೈಟ್ ಇದ್ದಾರೆ, ಯಾವ ಬಣ್ಣ ಇದ್ದಾರೆ, ಯಾವಾಗ ಹೋದರು, ಏನಂತ ಹೇಳಿ ಹೋದರು, ಎಲ್ಲನೂ ಕೂಡ ಅದರಲ್ಲಿ ಮೆನ್ಷನ್ ಮಾಡಿಬಿಡಿ. ಹಾಂ, ಅಂದಾಗೆ ಮೇಡಮ್, ಒಂದು ಸರಿ ನಾನು ನಿಮ್ಮ ಮನೆಗೆ ಬರ್ತೀನಿ. ಎರಡು ದಿನ ಅವಕಾಶ ಕೊಡಿ ನನಗೆ. ಎರಡು ದಿನದಲ್ಲಿ ನಿಮ್ಮ ಯಜಮಾನ್ರು ಎಲ್ಲಿದ್ದಾರೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸರಿ, ಹೋಗಿ ಬನ್ನಿ ಈಗ. Thank you sir. Inspector Vikram ಅವಳನ್ನ ಕಳಿಸ್ದ. ಮುಖೇಶ್ ಅವನಿಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಏನಾಗಿರಲಿಲ್ಲ, ಹಾಗಂತ ತೀರಾ ಪರಿಚಯನೂ ಅಲ್ಲ. ಒಂದೆರಡು ಸರಿ ನೋಡಿದ್ದ. ಟಿಂಬರ್ ಬಿಸ್ನೆಸ್ ಮಾಡ್ತಾ ಒಳ್ಳೆ ದುಡ್ಡು ಮಾಡಿದ್ದ ಮುಖೇಶ್. ಅವನಿಗೆ ಯಾರಾದರೂ ದ್ವೇಷಗಳಿದಾರಾ? ಅದು ಸರಿ, ಇಷ್ಟೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೀನಲ್ಲ, ಅವನಿಗೊಂದು ಫೋನ್ ಕಾಲ್ ಮಾಡಿದ್ರೆ ಗೊತ್ತಾಗತ್ತಲ್ವಾ? ತಕ್ಷಣವೇ ಹೋಗ್ತಾ ಇದ್ದಂತಹ ಕಾಂತ್ಯಾಯಿನಿನ ವಾಪಸ್ ಕರೆದ. ಆ ಮೇಡಮ್, ನೀವು ಯಾಕೆ ನಿಮ್ಮ ಗಂಡನಿಗೊಂದು ಫೋನ್ ಕಾಲ್ ಮಾಡಬಾರ್ದು? ಟ್ರೈ ಮಾಡಿದ್ರಾ? ಸರ್, ಅದನ್ನು ಹೇಳೋದೇ ಮರ್ತೆ. ಏನು? ಅವರು ಫೋನ್ನ ಮನೇಲೇ ಬಿಟ್ಟೋಗಿದ್ದಾರೆ. ವಾಟ್? ಫೋನ್ನ ಮನೇಲೇ ಬಿಟ್ಟೋಗಿದ್ದಾರಾ? ಮೇಡಮ್, ನೀವು ಮಾತನಾಡ್ತಾ ಇರೋದು ಒಬ್ಬ ಪೊಲೀಸ್ ಆಫೀಸರ್ ಹತ್ರ ಅನ್ನೋದು ನೆನಪಿರಲಿ. ಈ ಕತೆ ಕಟ್ಟೋ ಕೆಲಸ ಎಲ್ಲ ನನಗೆ ಬೇಡ. ಯಾರು ಮೇಡಮ್ ಫೋನ್ ಮನೆಗೆ ಬಿಟ್ಟು ಬರ್ತೀನಿ ಅಂತ ನಾಲ್ಕು ದಿನ ಆದಮೇಲೆ ನಾಲ್ಕು ದಿನ ಆದರೂ ಬರದೇ ಇರೋದು? ಸುಳ್ಳು ಹೇಳ್ತಾ ಇದ್ದೀರಾ. ನನಗೆ ನಿಜ ಹೇಳಿ, ನಿಮ್ಮ ಮೇಲೆ ನನಗೆ ಫಸ್ಟ್ ಸಸ್ಪೆಕ್ಟ್ ಇರೋದು. ನಿಜ ಹೇಳಿ ಏನಾಯಿತು ಅಂತ. ಸರ್, ಖಂಡಿತ ಏನೂ ಆಗಿಲ್ಲ ಸರ್. ನನಗೇನೇ ಫೋನ್ ಕೊಟ್ಟು ಆ್ಯಕ್ಚುಲಾಗಿ ಅವತ್ತು ನಾನು ಜೊತೆಗೆ ಹೋಗಬೇಕಿತ್ತು, ಆದರೆ ಮಕ್ಕಳಿಗೆ ಸ್ಕೂಲಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಅದಕ್ಕೋಸ್ಕರ ನಾನು ಹೋಗೋದಕ್ಕಾಗಲಿಲ್ಲ. ಫೋನ್ನ ನನಗೆ ಕೊಟ್ಟು ನನಗೆ ಒಂದೆರಡು ದಿನ ವಿಶ್ರಾಂತಿ ಬೇಕು, ನಾನು ಇಲ್ಲೇ ಹೋಗಿ ಬರ್ತೀನಿ ಅಂತ ಅಂದರು. ಎಲ್ಲಿಗೆ ಅಂತ ಅಂದರೂ ಕೂಡ ಅವ್ರು ಹೇಳಲಿಲ್ಲ ಸರ್. ನಾನು ಹೋಗಿ ಬರ್ತೀನಿ, ನೀನು ಆರಾಮಾಗಿರು, ಎರಡು ದಿನ ಆದಮೇಲೆ ವಾಪಸ್ ಬರ್ತೀನಿ, ಯಾರೇ ಫೋನ್ ಮಾಡಿದ್ರು ನೀನೇನು ತೆಗಿಯೋದಕ್ಕೆ ಹೋಗಬೇಡ, ನಾನು ಅದನ್ನೆಲ್ಲ ಹ್ಯಾಂಡ್ಲ್ ಮಾಡ್ಕೊಳ್ತೀನಿ ಅಂತಲೇ ಹೇಳೋದ್ರು ಸರ್. ಇನ್ಫ್ಯಾಕ್ಟ್ ಅವ್ರು ಸ್ವಿಚ್ ಆಫ್ ಕೂಡ ಮಾಡಿಟ್ಟೋದ್ರು ಫೋನ್ನ. ಹೌದಾ? ಹ್ಞೂ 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 ಮತ್ತು ಸ್ವಿಚ್ ಆಫ್ ಮಾಡಿದವರು ಯಾಕೆ ಯಾರಾದರೂ ಫೋನ್ ಮಾಡಿ ರಿಸೀವ್ ಮಾಡಬೇಡ ಅಂತ ಅಂದರು? ಇಲ್ಲ ಸರ್, ಹಾಗಂದೋರು ಆಮೇಲೆ ಬೇಡ ಬೇಡ ಸುಮ್ಮನೆ ತಲೆನೋವು, ಅವ್ರಿಗೆ ಫೋನ್ ಮಾಡ್ತಾ ಇರ್ತಾರೆ, ಸ್ವಿಚ್ ಆಫ್ ಮಾಡಿಬಿಡ್ತೀನಿ ಬಿಡು ಅಂತ ಹೇಳಿಬಿಟ್ಟು ಅವರೇ ಸ್ವಿಚ್ ಆಫ್ ಮಾಡಿ ಇಟ್ಟೋಗಿದ್ದಾರೆ ಸರ್. ಅವರೆಲ್ಲಿಟ್ಟಿದ್ದಾರೆ ಗೊತ್ತಾ? ಹೌದು ಸರ್, ಮನೆಯಲ್ಲೇ ಇದೆ, ನಡೀರಿ ಹೋಗೋಣ. ಅವನು ಮನೆಗೆ ಹೋದ. ಹೋಗೋದಕ್ಕಿಂತ ಮುಂಚೆ ಪೇದೆನ ಕರೆದ. ಅವ್ರು ಮುಂದೆ ಇದ್ದರು. ನೋಡು, ಇವ್ರು ಸ್ಕೂಲ್ಗೆ ಹೋಗಿ ಆ ಮಕ್ಕಳದು ಈ ತಾರೀಕಿನಲ್ಲಿ ಯಾವುದಾದ್ರೂ ಫಂಕ್ಷನ್ ಇತ್ತಾ, ಈಕೆ ಬಂದಿದ್ಲಾ ಅಂತ ಕೇಳ್ಕೊಬಂದ್ಬಿಡು, ಜೊತೆಗೆ ಆ ಶಶಿರೇಖಾ ಇದ್ದಾಳಲ್ಲ ಅವಳು ಬಂದಿದ್ಲಾ ಅಂತ ಕೇಳ್ಕೊಬಂದ್ಬಿಡು. ಸರಿ ಸರ್ ಆಯಿತು.
ಅವರನ್ನು ಕಳಿಸಿ ಇನ್ಸ್ಪೆಕ್ಟರ್ ಮನೆಗೆ ಹೋದ. ವಿಕ್ರಮ್ ಎಲ್ಲವನ್ನ ನೋಡ್ದ. ಎಲ್ಲ ಇದ್ದ ಹಾಗೆ ಇತ್ತು. ಬಾತ್ರೂಮು, ಮೇಲ್ಗಡೆ ಮಹಡಿ, ಡೂಪ್ಲೆಕ್ಸ್ ಹೌಸ್ ಅದು. ಎಲ್ಲವನ್ನು ಸರ್ಚ್ ಮಾಡ್ದ. ಮೇಲ್ಗಡೆ ಒಂದು ರೂಮ್ ಇತ್ತು, ಅಲ್ಲೂ ನೋಡ್ದ, ಏನು ಕ್ಲೂ ಸಿಗಲಿಲ್ಲ. ಫೋನ್ ಕೊಡಿ ಎಂದ. ಫೋನ್ ತಗೊಂಡು ಅದನ್ನು ಕೂಡ ಫೊರೆನ್ಸಿಕ್ಕಿಗೆ ಕಳಿಸ್ದ. ಇದು ಯಾರು ಕೊನೆಯದಾಗಿ ಉಪಯೋಗಿಸಿದ್ದಾರೆ ನೋಡಿ ಅಂತ. ಅದನ್ನು ಅಲ್ಲಿದ್ದಂಥ ಬೆರಳಚ್ಚು ಎಲ್ಲ ನೋಡಿದ್ರೆ ಹೆಂಡತಿ ಮತ್ತು ಗಂಡನ ಬಿಟ್ಟು ಇನ್ಯಾರೂ ಅದನ್ನು ಉಪಯೋಗಿಸಿರಲಿಲ್ಲ. ಒಳ್ಳೇದಾಯ್ತಲ್ಲ. ಒಬ್ಬನೇ ಕೂತ್ಕೊಂಡು ಠಾಣೆಯಲ್ಲಿ ಯೋಚನೆ ಮಾಡ್ತಾ ಇದ್ದ. ಎರಡು ದಿನ ಕಾಲಾವಕಾಶ ಕೇಳಿದ್ದೀನಿ, ಅವನ್ನ ಹುಡುಕ್ಬೇಕು, ಎಲ್ಲಿ ಹೋಗ್ಬಿಟ್ಟ? ಸರಿ, ತಕ್ಷಣವೇ ಕಾಂತ್ಯಾಯಿನಿ ಫೋನ್ ಮಾಡ್ದ. ಹಾಂ ಮೇಡಮ್, ನಿಮಗೆ ನಿಮ್ಮ ಮನೆಯಲ್ಲಿ ಸಿ ಸಿ ಟಿ ವಿ ಏನಾದರೂ ಇದೆಯಾ? ಇದೆ ಸರ್. ನೀವು ಹೌದು, ಅವತ್ತು ನಾನು ಗಮನಿಸಿದೆ, ಅದಕ್ಕೋಸ್ಕರನೇ ಕೇಳಿದೆ. ಕೆಟ್ಕಿಟ್ಟೋಗಿಲ್ಲ ತಾನೇ? ಸಾಮಾನ್ಯವಾಗಿ ಇಂಥ ಕೇಸ್ಗಳಲ್ಲೆಲ್ಲ sir C C T V ಕೆಟ್ಟೋಗಿದೆ ಅಂತ ಹೇಳೋದೇ ಹೆಚ್ಚಿಗೆ. ಇಲ್ಲ ಸರ್, ಸರಿ ಇದೆ. ಹೌದಾ, ನನಗದು ಫೂಟೇಜ್ ಬೇಕಲ್ಲ, ಕಳಿಸ್ಕೊಡ್ತೀನಿ ಸರ್. ಡ್ರೈವರ್ ಹತ್ರ ಆ ಸಿ ಸಿ ಟಿ ವಿ ಫೂಟೇಜನ್ನು ಕಳಿಸ್ಕೊಟ್ಲು. ಡ್ರೈವರ್ ಅದನ್ನು ತಗೊಂಬಂದು ಕೊಡ್ತಿದ್ದಂಗೆ ಡ್ರೈವರ್ನೂ ಬಿಡಲಿಲ್ಲ ವಿಕ್ರಮ್, ಕೂತ್ಕೋ ಅಂತ ಹೇಳ್ದ. ಒಂದು ಹತ್ತು ನಿಮಿಷ ಕಾಂತ್ಯಾಯಿನಿ ಮತ್ತು ಮುಖೇಶ್ ಹೇಗಿದ್ದಾರೆ, ನೀನು ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದೀಯಾ, ಅವರಿಬ್ಬರು ಯಾವಾಗಾದರೂ ಜಗಳ ಆಡ್ತಾರಾ, ಮಕ್ಕಳು ಮತ್ತು ಅವ್ರು ಹೇಗಿದ್ದಾರೆ, ಮತ್ತು ಮುಖೇಶ್ಗೆ ಆಗದೇ ಇರೋರು ಯಾರಾದರೂ ಇದ್ದಾರಾ, ಶಶಿರೇಖಾಳ ಗಂಡ ಹೇಗೆ, ಎಲ್ಲನೂ ಕೇಳ್ದ. ಅವನು ಗೊತ್ತಿದ್ದನ್ನೆಲ್ಲ ಹೇಳ್ದ. ಆದರೆ ಅವನ ಮಾತಲ್ಲೂ ಯಾವುದೋ ಅನುಮಾನ ಬರುವಂಥ ಮಾತಾಗಲಿ ಪ್ರಶ್ನೆ ಆಗಲಿ ಅಥವಾ ಉತ್ತರ ಆಗಲಿ ಇರಲಿಲ್ಲ. ಅವನಿಗೆ ತಲೆ ಕೆಟ್ಟೋಯ್ತು. ಯಾವತ್ತೂ ಅವನು ಹೆಚ್ಚಿಗೆ ಸಿಗರೇಟ್ ಸೇದ್ದೋನಲ್ಲ, ಕಾಫಿ ಟೀ ಕುಡ್ದೋನಲ್ಲ. ಅವತ್ತು ಒಂದೇ ದಿನ ಒಂದು ಎಂಟತ್ತು ಸಿಗರೇಟ್ ಸೇದಿ ಒಂದು ಎಂಟತ್ತು ಸರಿ ಟೀ ಕಾಫಿ ಕುಡಿದ್ಬಿಟ್ಟ. ಅಷ್ಟು ಅವನಿಗೆ ಟೆನ್ಷನ್ ಆಗೋಗ್ಬಿಡ್ತು. ಏನಪ್ಪ ಮಾಡೋದು, ಈ ಕೇಸ್ನ ಹೆಂಗಪ್ಪ ಬಗೆಹರಿಸೋದು ಅಂತ. ಹಾಗೆ ಒಂದು ಸರಿ ಸಂಜೆ ಸಮಯ ಅಲ್ಲಿ ಟೀ ಕುಡಿಬೇಕಾದ್ರೆ ಒಬ್ಬ ಫ್ರ ಇಬ್ಬರು ಕಾಲೇಜ್ ಹುಡುಗರು ಮಾತನಾಡ್ತಾಯಿದ್ರು. ಏ ಮಚ್ಚ, ಬರ್ತೀಯೇನೋ, ಅಲ್ಲಿ ಹೋಗಿ ಬರೋಣ. ಎಲ್ಲಿಗೆ? ಏ ಅಲ್ಲಿ ನನ್ನ ಫ್ರೆಂಡ್ ಒಂದು ಫಾರ್ಮ್ ಹೌಸ್ ಇದೆ ಕಣೋ, ಹೆಂಗಿದೆ ಗೊತ್ತಾ, ಆದರೆ ಅಲ್ಲಿಗೆ ಹೋಗ್ಬೇಕನ್ನೋ ಒಂದು ಕಂಡೀಷನಪ್ಪ, ನೀನು ಮೊಬೈಲ್ ತರಂಗಿಲ್ಲ, ಆಮೇಲೆ ನಿನ್ನ ಹೊರಗಿನ ಯಾವ ಸಂಪರ್ಕನೂ ಇರೋಂಗಿಲ್ಲ, ನಮಗೆ ನಾವೇ ಖುಷಿಯಾಗಿರುವಂಥ ಸ್ಥಳ ಕಣೋ, ನೋಡು, ಲವ್ಲಿ ಪ್ಲೇಸ್, ಬರ್ತೀಯಾ ನೋಡು. ಏ ಹೋಗೋ, ನನಗೆ ಅದಕ್ಕೆಲ್ಲ ಸಮಯ ಇಲ್ಲ, ನಂಗೆ ಟೈಮ್ ಇಲ್ಲ ಹಾಗಂದು ಅವನ ಹತ್ತು ಕಡೆ ಹೊರಟೋದ. ಅಲ್ಲೇ ಕಾಫಿ ಕುಡಿತಾ ಇದ್ದ ವಿಕ್ರಮ್ಗೆ ತಟ್ಟನೇನೋ ನೆನಪಾಯಿತು. ಇಮ್ಮಿಡಿಯೇಟಾಗಿ ಕಾಂತ್ಯಾಯಿನಿಯವರಿಗೆ ಫೋನ್ ಮಾಡ್ದ. ಮೇಡಮ್, ನಿಮ್ಮ ಯಜಮಾನ್ರಿಗೆ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ?
ಅಂದರೆ ತುಂಬ ಆಪ್ತವಾಗಿರೋರು ಯಾರ್ಯಾರು? ಅವಳು ಎಲ್ಲವನ್ನು ಹೇಳಿದ್ಲು. ಶಶಿರೇಖಳ ಗಂಡನ ಬಗ್ಗೆ ಹೇಳಿದ್ಲು, ಎಲ್ಲವನ್ನು ಹೇಳಿ ಸ್ಟೀಫನ್ ಮತ್ತು ಮೀರಾ ಬಗ್ಗೆ ಕೂಡ ಹೇಳಿದ್ಲು. ಸ್ಟೀಫನ್ ಮತ್ತು ಮೀರಾ ಇವ್ರು ಯಾರು? ಇದ್ಯಾವುದೋ ಹೊಸ ಕ್ಯಾರೆಕ್ಟರ್ ಎಂಟ್ರಿ ಆಯ್ತಲ್ಲ ಇಲ್ಲಿಗೆ, ಸಹಜವಾಗಿ ಕೇಳ್ದ. ಅವರು ನಮ್ಮ ಯಜಮಾನರು ಫ್ರೆಂಡು, ಆದರೆ ಜೊತೆಲೇ ಕೆಲಸ ಮಾಡ್ತಾಯಿದ್ರು. ಇತ್ತೀಚೆಗೆ ಯಾಕೋ ಅವ್ರಿಗೆ ಈ ಸಿಟಿ ಜೀವನ ಎಲ್ಲ ಇಷ್ಟ ಆಗಲಿಲ್ಲ ಅಂತ ಒಂದು ದೂರದ ಪ್ಲೇಸು ಸರ್, ಅಲ್ಲಿ ಸುತ್ತಮುತ್ತಲ ಯಾವ ಮನೆಯೂ ಇಲ್ಲ, ಅವರು ಮಾತ್ರ ಒಂದು ಫಾರ್ಮ್ ಹೌಸ್ ಥರ ಮಾಡ್ಕೊಂಡಿದ್ದಾರೆ. ವಿಚಿತ್ರ ಹೆಂಗೆ ಗೊತ್ತಾ, ನನ್ನ ಮೂರು ನಾಲ್ಕು ಸರಿ ನಮ್ಮ ಯಜಮಾನರು ಕರೆದಿದ್ರು, ನಾನು ಹೋಗಿರಲಿಲ್ಲ. ಅವರು ಫೋನ್ ಉಪಯೋಗಿಸಲ್ಲ ಮತ್ತು ಯಾವ ಸಂಪರ್ಕಕ್ಕೂ ಸಿಗಲ್ಲ. ಓ, ಮತ್ತು ನೀವು ಅಲ್ಲೊಂದು ಸರಿ ಹೋಗ್ಬೇಕಲ್ವಾ ಸರ್? ಹೋಗಿ ಬಂದೆ ನಾನು, ಅಲ್ಲಿಗೂ ಹೋಗಿ ಬಂದೆ ಸರ್, ಆದರೆ ಅಲ್ಲೂ ಇಲ್ಲ ಇಲ್ಲಿ ಬಂದಿಲ್ಲ ಅಂತ ಹೇಳಿ ಕಳಿಸ್ಬಿಟ್ರು ಸರ್. ಯಾವಾಗ ಹೋಗಿದ್ರಿ? ಎರಡು ದಿನದ ಹಿಂದೆಯೇ ಸರ್. ನಿನ್ನೆ? ಇಲ್ಲ ಸರ್, ನಿನ್ನೆನೇ ಹೋಗಿದ್ದೆ. ನಿನ್ನೆ ಹೋಗಿದ್ರಾ? ಹಾಂ ಹಾಂ, ಒಂದು ಕೆಲಸ ಮಾಡಿ, ಈಗ ನನ್ನ ಮತ್ತೆ ಅಲ್ಲಿ ಕರ್ಕೊಂಡು ಹೋಗ್ಬೋದಾ? ಖಂಡಿತ ಸರ್, ಕರ್ಕೊಂಡು ಹೋಗ್ತೀನಿ. ಅವನಿಗೆ ಬಲವಾದ ಸಾಕ್ಷ್ಯ ಸಿಕ್ದಂಗಾಯಿತು. ಇಲ್ಲ, ಅಲ್ಲೇ ಏನೋ ನಡೆದಿದೆ, ಅವನು ಫೋನನ್ನು ಮನೆಗೆ ಬಿಟ್ಟೋಗಿದ್ದಾನೆ ಅಂದಮೇಲೆ ಆ ಕಾಡಿನ ನಡುವೆನೇ ಏನೋ ನಡೆದಿದೆ, ಆ ಫಾರ್ಮ್ ಹೌಸಲ್ಲೇ ಎಲ್ಲ ಸತ್ಯ ಅಡಗಿದೆ ಅನ್ನೋ ವಿಚಾರ ಅವನಿಗೆ ಗೊತ್ತಾಯಿತು. ತಕ್ಷಣವೇ ತನ್ನೊಂದಿಗೆ ಒಂದು ಎಂಟತ್ತು ಜನ ಸಿಬ್ಬಂದಿಗಳನ್ನ ಕರ್ಕೊಂಡು ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ ಆ ಕಾಡಿನ ನಡುವೆ ಹೋದ. ಸ್ವಲ್ಪ ದೂರದಲ್ಲೇ ಕಾರುಗಳನ್ನ ಇವನ್ನೆಲ್ಲ ನಿಲ್ಲಿಸ್ದ. ನಿಲ್ಲಿಸ್ದವನೇ ಮನೆ ಹತ್ರ ಹೋದ. ತುಂಬ ಚೆನ್ನಾಗಿತ್ತು ಸುತ್ತಲಿನ ವಾತಾವರಣ, ಗಿಜಿಗುಡುವ ಹಕ್ಕಿಗಳ ಕಲರವ, ಹರಿಯೋ ನೀರಿನ ನಿನಾದ ಎಲ್ಲವೂ ಮನಸ್ಸಿಗೆ ತುಂಬಾ ಖುಷಿ ಕೊಡ್ತಾ ಇತ್ತು. ಈ ಸಿಟಿ ಜೀವನ ಬೇಡವೇ ಬೇಡಪ್ಪ, ಒತ್ತಡದಿಂದ ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅನ್ನೋರಿಗೆ ಹೇಳಿ ಮಾಡಿಸಿದ ಜಾಗ ಅದು. ಆದರೆ ಆ ಮನೇಲಿ ಏನೋ ವಿಚಿತ್ರ ನಡೀತಾ ಇದೆ ಅನ್ನೋದು ಅವನಿಗೆ ಅಲ್ಲಿಗೆ ಹೋಗಿ ನಿಂತ್ಕೊಳ್ತಿದ್ದಾಗೆ ಗೊತ್ತಾಯಿತು. ಎಷ್ಟೇ ಆಗಲಿ ಪೊಲೀಸ್ ಬುದ್ಧಿ ಅಲ್ವೇ. ವಿಕ್ರಮ್ ಹೋದವನೇ ಶಶಿರೇಖಾ ಮತ್ತು ಇವಳು ಯಾರು ಕಾಂತ್ಯಾಯಿನಿಗೆ ಬಾಗಿಲು ತಟ್ಟೋದಕ್ಕೆ ಹೇಳ್ದ. ಸಹಜವಾಗಿ ಅವಳು ಬಾಗಿಲು ತಟ್ಟೋದ್ಲು. ಒಳಗಡೆಯಿಂದ ಮೀರಾ ಬಂದು ಬಾಗಿಲು ತೆಗೆದ್ಲು. ಹಾಂ, ಏನು ಶಶಿರೇಖಾ, ಕಾಂತ್ಯಾಯಿನಿ ಮತ್ತೆ ಬಂದಿದೀಯಾ, ಏನಾಯಿತು? ಇಲ್ಲ ಮೀರಾ, ನೀವು ನನಗೆ ಒಂದು ನಿಜ ಹೇಳಲೇಬೇಕು. ನಮ್ಮ ಯಜಮಾನರು ಕಾಣಿಸ್ತಾ ಇಲ್ಲ, ನನಗೆ ಭಯ ಆಗ್ತಾ ಇದೆ. ಪ್ಲೀಸ್ ಇಲ್ಲಿಗೇನಾದರೂ ಬಂದಿದ್ರೆ ಹೇಳಿ, ದಯಮಾಡಿ ನಿಮ್ಮ ಕಾಲು ಹಿಡ್ಕೊಳ್ತೀನಿ. ಅಳೋ ಧ್ವನಿಯಲ್ಲಿ ಕೇಳಿದ್ಲು. ನೋಡಿ, ನನ್ನಿಬ್ಬರು ಮಕ್ಕಳು ಕೂಡ ಸ್ಕೂಲ್ ಬಿಟ್ಟು ಇಲ್ಲಿ ಬಂದಿದ್ದಾರೆ, ಅಪ್ಪ ಬೇಕೇ ಬೇಕು ಅಂತಿದ್ದಾರೆ, ಅವ್ರ ಮುಖನಾದರೂ ನೋಡಿ ನಿಜ ಹೇಳಿ, ಇಲ್ಲಿ ಬಂದಿದ್ರೆ ನಿಜ ಹೇಳಿ, ಪ್ಲೀಸ್ ಪ್ಲೀಸ್ ಕೇಳ್ತಾ ಇದ್ಲು ಅವಳು. ಇಲ್ಲ ಕಾಂತ್ಯಾಯಿನಿಯವರೇ, ನಾನು ಯಾಕೆ ಸುಳ್ಳು ಹೇಳಲಿ ನಿಮಗೆ, ಮುಖೇಶ್ ಅವರು ಇಲ್ಲಿ ಬಂದಿಲ್ಲ.
ಇಲ್ಲ, ಖಂಡಿತವಾಗಿ ಬಂದಿಲ್ಲ. ಅವಳ ಮಾತಲ್ಲಿ ಸ್ವಲ್ಪ ತಡವರಿಕೆ ಇತ್ತು. ಅದನ್ನು ಕಾಂತ್ಯಾಯಿನಿ ಗಮನಿಸಲಿಲ್ಲ, ಸಹಜ ಅಂತ ಅಂದ್ಕೊಂಡ್ಲು. ಆದರೆ ಇನ್ಸ್ಪೆಕ್ಟರ್ ವಿಕ್ರಮ್ ಅದನ್ನು ಗಮನಿಸ್ದ. ಅವಳ ಕೊರಳು ಉಬ್ಬಿದ್ದು, ಮಾತು ತೊದಲಿದ್ದು, ಕಣ್ಣು ಏನನ್ನೋ ನೋಡ್ತಾ ಇದ್ದದ್ದು, ಮತ್ತು ಹಾವಭಾವ, ಯಾರೋ ಬಂದುಬಿಟ್ರೇನೋ, ಏನೋ ಕೇಳಿಬಿಟ್ರೇನೋ, ಯಾರಿಗಾದ್ರೂ ಏನಾದರೂ ಗೊತ್ತಾಗ್ಬಿಡುತ್ತೇನೋ, ಅವಳೊಳಗೆ ಇದ್ದಂಥ ಆತಂಕ ಎಲ್ಲನೂ ಗಮನಿಸ್ದ ಇನ್ಸ್ಪೆಕ್ಟರ್ ವಿಕ್ರಮ್. ಕಾಂತ್ಯಾಯಿನಿ ಹಿಂದೆಯೇ ಅವನಿದ್ದಾನೆ ಅನ್ನೋದು ಅವಳಿಗೆ ಗೊತ್ತಿರಲಿಲ್ಲ. ಮೀರಾ ಕಾಂತ್ಯಾಯಿನಿ ಶಶಿರೇಖನ್ ಒಳಗಡೆನೂ ಕರೀದೆ ಬಾಗಿಲಾಕಕ್ಕೋದ್ಲು. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ವಿಕ್ರಮ್ ಎಂಟ್ರಿ ಆದ. ಹೇ, ತೆಗಿ ಬಾಗ್ಲು. ಬೆಚ್ಚಿ ಬಿದ್ಬಿಟ್ಲು ಮೀರಾ. ಯಾರು ನೀವು, ಯಾರು ನೀವು? ಸಿವಿಲ್ ಡ್ರೆಸ್ಸಲ್ಲಿದ್ದ ವಿಕ್ರಮ್. ಯಾರಾ? ಇನ್ನು ಸ್ವಲ್ಪ ಹೊತ್ತು ಎಲ್ಲ ಗೊತ್ತಾಗುತ್ತೆ. ಆಟ ಆಡ್ತಾ ಇದೀಯಾ? ಹೆಣ್ಣಿಂಗ್ಸ್ ಬಂದು ಕೇಳ್ಕೊಳ್ತಿದ್ದಾಳೆ, ರಪ್ಪ ಅಂತ ಮಕ್ಕಕ್ಕೆ ಬಾಗ್ಲಾಗ್ತಾ ಇದೀಯಾ? ಏನು ತಿಳ್ಕೊಂಡಿದೀಯಾ ನೀನು? ಮಿಸ್ಸಿಂಗ್ ಕಂಪ್ಲೇಂಟ್ ಇದು, ಒದ್ದು ಒಳಗಾಕಿದ್ರೆ. ಆ ಭಯದಲ್ಲೂ ಅವಳು ಅದು ಯಾವ ರೀತಿ ಮಾತಾಡಿದ್ಲು ಅಂದರೆ, ಏನು ಸರ್ ಎದುರಿಸ್ತೀರಾ? ಏನು ಇವಳು ಪೊಲೀಸ್ ಕಂಪ್ಲೇಂಟ್ ಕೊಟ್ಲು ಅಂತ ನೀವು ಬಂದಿದ್ದೀರಾ? ನನ್ನ ಮೇಲೆ ಏನು ಆಧಾರ ಇದೆ ಅಂತ ಕಂಪ್ಲೇಂಟ್ ಕೊಟ್ಲು ಇವಳು? ಆಮೇಲೆ ನನ್ನ ನೀವು ಅರೆಸ್ಟ್ ಮಾಡಬೇಕಾದ್ರೆ ನೀವಲ್ಲ, ಲೇಡಿ ಪೊಲೀಸ್ ಇರಬೇಕು, ಕರ್ಕೊ ಬಂದಿದ್ದೀರಾ? ಅವಳಿಗೆ ಗೊತ್ತಾಗೋಯ್ತು ಇವನು ಪೊಲೀಸ್ ಆಫೀಸರು ಅನ್ನೋದು. ಓಹ್, ಕಾನೂನು ನನಗೆ ಹೇಳ್ಕೊಡೋ ಮಟ್ಟಕ್ಕೆ ನೀನಿದೀಯ. ಏಯ್, ನಿಮ್ಮಂಥವ್ರನ್ನ ನೂರಾರು ಜನ ನೋಡಿದ್ದೀನಿ ಕಣೆ. ಹಾಗಂದೋನೆ ಲೇಡಿ ಪೊಲೀಸ್ನ ಕರೆದ. ಏ ಬರಮ್ಮ ಇಲ್ಲಿ, ಕಸ್ಟಡಿಗೆ ತೊಗೊಳ್ಳಿ ಅವಳನ್ನ. ಕಸ್ಟಡಿಗೆ ತೊಗೊಂಡು ಏನು ಆಧಾರ ಇದೆ? ಆಧಾರನ ಈಗ ತೋರಿಸ್ತೀನಿ ನೋಡು. ವಿಕ್ರಮ್ ಇಲ್ಲಿ ಬಂದೇ ಇಲ್ಲ ಅಲ್ವಾ? ಇಲ್ಲ, ಬಂದೇ ಇಲ್ಲ. ಹ್ಞೂ ಹ್ಞೂ ಅದು ಸರಿ ಕಾಂತ್ಯಾಯಿನಿಯವರೇ, ವಿಕ್ರಮ್ ಯಾವ ರೀತಿ ಶೂ ಹಾಕ್ಕೊಳ್ತಾ ಇದ್ದ? ಅದು ಅವರು ಕ್ರೀಮ್ ಕಲರ್ ಶೂ ಹಾಕ್ಕೊಳ್ತಾ ಇದ್ರು. ಇದೇನಾ? ತೋರಿಸ್ದ. ಹೌದು ಹೌದು, ಇದೆ ಇದೆ. ಹಾಂ ಹಾಂ, ಮುಖೇಶ್ ಬಂದಿಲ್ಲ ಅಂದರೆ ಅವನ ಶೂ ಹೆಂಗೆ ಬಂತಿಲ್ಲಿಗೆ? ಅದು ಅದು ಅವತ್ತು ಬಂದಿದ್ದವ್ರು ಬಿಟ್ಟೋದ್ರು. ಹೌದಾ? ಕಾಂತ್ಯಾಯಿನಿ ಕಡೆ ತಿರುಗ್ದ. ಶಶಿರೇಖಾ ಕಾಂತ್ಯಾಯಿನಿ ಇಬ್ಬರು ಇಲ್ಲ ಇಲ್ಲ, ಅವತ್ತು ಇದನ್ನೇ ಹಾಕೊ ಬಂದಿದ್ದವರು ಅಂತ ಹೇಳಿದ್ರು. ಸಿಕ್ಕಾಕೊಂಡೆ ನೋಡಿ ಈಗ. ಎರಡು ಲೇಡಿ ಪೊಲೀಸ್ ಬಿಟ್ರವಳಿಗೆ. ಅವಳು ಹಾಂ ಬಿಟ್ಬಿಡಿ, ನಂದೇನು ತಪ್ಪಿಲ್ಲ, ನನಗೇನು ಗೊತ್ತಿಲ್ಲ, ನಮ್ಮ ಯಜಮಾನ್ರು ಬರೋ ಟೈಮ್ ಆಯಿತು, ಬಿಟ್ಬಿಡಿ ಬಿಟ್ಬಿಡಿ. ಆ ಸಮಯಕ್ಕೆ ಕರೆಕ್ಟಾಗಿ ಸ್ಟೀಫನ್ ಕೂಡ ಬಂದ. ಅವನಿಗೂ ಇಲ್ಲಿ ಒಳಗಡೆ ಏನು ನಡೀತಾ ಇದೆ ಅಂತ ಗೊತ್ತಿರಲಿಲ್ಲ. ಪೊಲೀಸರನ್ನ ನೋಡ್ದೋನೆ ಏನೋ ಎಡವಟ್ಟಾಗಿದೆ ಅನ್ನೋದು ಗೊತ್ತಾಯಿತು. ಅಲ್ಲಿಂದ ತಪ್ಪಿಸ್ಕೋಬೇಕು ಅಂತ ನೋಡ್ದ. ಅಷ್ಟೊತ್ತಿಗೆ ಇನ್ಸ್ಪೆಕ್ಟರ್ ವಿಕ್ರಮ್ ಅವನ್ನ ನೋಡ್ಬಿಟ್ಟ. ಹೇಯ್, ಹಿಡೀರಿ ಅವನ್ನ, ಅವನೇನಾ ಸ್ಟೀಫನ್ನು ಅಂತ ಕೇಳ್ದ. ಹ್ಞೂ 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 ಭಯದಿಂದ ಅಂದ್ಲು ಮೀರಾ. ಹಿಡೀರಿ ಅವನ್ನ, ಬಿಡಬೇಡ್ರಿ. ಸುತ್ತಮುತ್ತಲು ಪೊಲೀಸರಿದ್ದಿದ್ದು ಅವನಿಗೆ ಗೊತ್ತಿರಲಿಲ್ಲ. ಓಡೋಗೋದಕ್ಕೆ ಪ್ರಾರಂಭ ಮಾಡ್ದ. ಆದರೆ ಸುತ್ತಮುತ್ತಲು ಪೊಲೀಸರು ಕವರಾಗಿ ಅವನನ್ನು ಹಿಡ್ಕೊಂಬಂದರು. ಸ್ಟೀಫನ್, ನೋಡೋದಕ್ಕೆ ಒಳ್ಳೆ ರಾಜನ ಥರ ಇದೀಯ, ಮಾಡೋದೆಲ್ಲ ಹಲ್ಕ ಕೆಲಸ. ಏನೋ ನಿಂದು? ಎಲ್ಲೋ ಮುಖೇಶು? ನೇರ ನೇರ ವಿಚಾರಣೆಗೆ ಇಳದೇ ಬಿಟ್ಟಿದ್ದ. ಯಾವ ತನಿಖೆಗೂ ನಾನು ಬಗ್ಗಲ್ಲ ರೀ, ನಾನು ಯಾಕ್ರಿ ಹೇಳಬೇಕು? ಮುಖೇಶ್ಗೂ ನನಗೂ ಸಂಬಂಧ ಇಲ್ಲ, ಅವನು ನನ್ನ ಫ್ರೆಂಡ್ ಅಷ್ಟೇ. ಅವನಿಲ್ಲೋ ಮಿಸರ್, ನನಗೇನು ಗೊತ್ತು ಸತ್ಯ? ಅವನು ಹೇಗೇನೋ ಮಾಡಿ ಕೊಸರಾಡ್ತಾ ಇದ್ದ. ಆದರೆ ಗೊತ್ತಲ್ಲ, ಪೊಲೀಸ್ ಭಾಷೆನೆಲ್ಲ ಬಳಸಿದ್ದಾಯಿತು. ಸ್ಟೇಷನ್ಗೆ ಎತ್ತಾಕೊಂಡೋದ್ರು, ಅಲ್ಲಿ ವಿಚಾರಣೆ ನಡೆಸಿದ್ರು, ತನಿಖೆ ಮಾಡಿಸಿದ್ರು. ಎರಡು ದಿನ ನಿರಂತರವಾಗಿ ಟಾರ್ಚರ್ ಕೊಟ್ಟರು. ಆವಾಗ ನೋಡಿ ಅಸಲಿ ಸತ್ಯ ಹೊರಗಡೆ ಬಿತ್ತು. ಮುಖೇಶು ಸ್ಟೀಫನು ಬಹಳ ವರ್ಷಗಳಿಂದ ಜೊತೆಲಿದ್ದವರು. ಸ್ಟೀಫನ್ನು ತುಂಬ ಒಳ್ಳೆ ಮನುಷ್ಯನೇ, ಮುಖೇಶ್ ಕೂಡ ಒಳ್ಳೆ ಮನುಷ್ಯನೇ. ಇಬ್ಬರಿಗೂ ಒಳ್ಳೆ ಬಾಂಧವ್ಯ ಇತ್ತು ಮತ್ತು ವ್ಯವಹಾರದಲ್ಲೂ ಕೂಡ ಇಬ್ಬರು ಒಂದು ಒಬ್ಬರನ್ನೊಬ್ಬರು ಅನುಸರಿಸ್ತಾ ಇದ್ದರು. ಯಾವುದೋ ಒಂದು ಕಷ್ಟದಲ್ಲಿ ಸ್ಟೀಫನ್ಗೆ ಒಂದೆರಡು ಕೋಟಿ ಸಾಲ ಕೊಟ್ಟಿದ್ದ ಮುಖೇಶ್. ಕೊಟ್ಟು ಐದಾರು ವರ್ಷ ಆಗಿತ್ತು, ಅದನ್ನೇನು ಅವನು ವಾಪಸ್ ಕೇಳಿರಲಿಲ್ಲ. ಇತ್ತೀಚೆಗೆ ಯಾಕೋ ಇವನಿಗೂ ಬಿಸ್ನೆಸ್ ಸರಿಯಾಗಿ ನಡೀತಾ ಇರಲಿಲ್ಲ. ಅದಕ್ಕೆ ಅದನ್ನು ವಾಪಸ್ ಕೊಟ್ಬಿಡು ಅಂತ ಕೇಳ್ದ. ಹ್ಞೂ ಹ್ಞೂ ಸ್ಟೀಫನ್ ಹತ್ರ ಅವಾಗ ದುಡ್ಡಿರಲಿಲ್ಲ. ದುಡ್ಡಿಲ್ಲ ಕೊಡ್ತೀನಿ ಅಂದ. ಮುಖೇಶ್ ಕೂಡ ಒಂದು ಐದಾರು ತಿಂಗಳು ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ಇವನು ದಿನದಿಂದ ದಿನಕ್ಕೆ ಈಗ ಕೊಡ್ತೀನಿ ಆಗ ಕೊಡ್ತೀನಿ ಅಂತ ಹೇಳ್ತಲೇ ಹೋಗ್ತಿದ್ದ. ಯಾವಾಗ ಟೈಮ್ನ ಮುಂದ್ಕಾಗ್ತಾ ಮುಂದ್ಕಾಗ್ತಾ ಹೋದ್ನೋ ಆಗ ಮುಖೇಶನಿಗೆ ಇಲ್ಲೇನೋ ಎಡವಟ್ಟಾಗ್ತಿದೆ, ಇವನು ನನಗೆ ದುಡ್ಡು ಕೊಡೋದಿಲ್ಲ ಅನ್ನೋದು ಗೊತ್ತಾಗೋಯ್ತು. ಪಟ್ಟು ಹಿಡಿದು ಕುಳ್ತ, ಇವಾಗ ಕೊಡ್ತೀಯೋ ಬಿಡ್ತೀಯೋ ಅಂತ. ಅದೇ ಸಮಯಕ್ಕೆ ಅವನಿಗೆ ಯಾವುದೋ ಒಂದು ಸಮಸ್ಯೆ ಎದುರಾಗಿತ್ತು. ಮುಖೇಶನಿಗೆ ಎರಡು ಕೋಟಿ ಅರ್ಜೆಂಟಾಗಿ ಬೇಕೇ ಬೇಕಿತ್ತು. ಅದಕ್ಕೆ ಅವನು ಹೆಂಡ್ತಿಗೂ ಯಾವುದೇ ಫೋನ್ ಕಾಲ್ ಬಂದರೂ ರಿಸೀವ್ ಮಾಡಬೇಡ ಅಂತ ಸ್ವಿಚ್ ಆಫ್ ಮಾಡಿಟ್ಟು ಹೋಗಿದ್ದಿದ್ದು. ನೇರವಾಗಿ ಸ್ಟೀಫನ್ ಮನೆಗೆ ಹೋಗಿದ್ದ. ಇವತ್ತು ನನಗೆ ದುಡ್ಡು ಬೇಕೇ ಬೇಕು, ಈ ಥರ ಒಂದು ನನಗೆ ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮಿಂದ ಸಾಲ್ವ್ ಆಗ್ಬೇಕಂದ್ರೆ ನನಗೆ ದುಡ್ಡು ಬೇಕು, ನನ್ನ ದುಡ್ಡು ವಾಪಸ್ ಕೊಡು ಅಂತ ಕೇಳ್ದ. ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನು ಕೊಡೋದಿಲ್ಲ ಅಂದ. ಮಾತಿಗೆ ಮಾತು ಬೆಳೀತು, ಜೋರು ಜೋರು ಗಲಾಟೆ ಆಯಿತು. ಆ ಗಲಾಟೆನಲ್ಲಿ ಸ್ಟೀಫನ್ ಏನೋ ಅವನ್ನ ಕೊಲೆ ಮಾಡಬೇಕು ಅಂತಿರಲಿಲ್ಲ, ಒಂದೇ ಒಂದು ಏಟನ್ನು ಜೋರಾಗಿ ಅವನಿಗೆ ಬಿಟ್ಟಿದ್ದ. ಕಪ್ಪಾಳ ಕೊಡ್ದಿದ್ದ, ಕಿವಿಯಿಂದ ರಕ್ತ ಸುರಿದೋಯ್ತು. ಅಲ್ಲೇ ಸ್ಪಾಟ್ ಡೆತ್ ಆಗ್ಬಿಟ್ಟ ಮುಖೇಶ್. ಇದಿನ್ನು ಹೊರಗಡೆ ಗೊತ್ತಾದರೆ ನಾವು ಜೈಲಿಗೆ ಹೋಗ್ಬೇಕಾಗತ್ತೆ ಅಂತ ಗಂಡ ಹೆಂಡತಿ ಭಯದಿಂದಲೇ ಅದನ್ನು ತಮ್ಮ ಫಾರ್ಮ್ ಹೌಸ್ನ ದೂರದಲ್ಲಿದ್ದ ಒಂದು ತೆಂಗಿನ ಮರದ ಕೆಳಗಡೆ ಊತಾಕ್ಬಿಟ್ರು ಶವನ. ಎಲ್ಲನೂ ಕ್ಲೀನ್ ಮಾಡಿದರು, ಆದರೆ ಅವನ ಶೂ ಅಲ್ಲಿ ಬಂದಿದ್ದು ಮರ್ತೋಗಿದ್ರು ಅವರು. ಅದಕ್ಕೂ ಒಂದು ಕಾರಣ ಇತ್ತು. ಅವನು ಆವತ್ತು ಮಳೆ ಬರ್ತಾ ಇದ್ದಿದ್ದರಿಂದ ಶೂನ ದೂರದಲ್ಲಿ ಬಿಟ್ಟಿದ್ದ. ದೂರದಲ್ಲಿ ಬಿಟ್ಟು ಒಳಗಡೆ ಹಾಗೆ ಬರೀ ಕಾಲಲ್ಲಿ ಬಂದಿದ್ದ. ಇದೇ ಅಲ್ಲಿ ಎಡವಟ್ಟಾಗಿದ್ದಿದ್ದು. ಒಂದು ಶೂ ಆತನ ಕ್ಲೂ ಅನ್ನು ಕೊಟ್ಟಿತ್ತು. ಇಡೀ ತನಿಖೆಯನ್ನು ಭೇದಿಸಿದಂಥ ಪೊಲೀಸರು ಸ್ಟೀಫನ್ ಮತ್ತು ಮೀರಾನ ಒಳಗಾಕಿದ್ರು. ಇನ್ಸ್ಪೆಕ್ಟರ್ ವಿಕ್ರಮ್ ಕೇವಲ ಎರಡೇ ದಿನದಲ್ಲಿ ಇಡೀ ತನಿಖೆಯನ್ನು ಮುಗಿಸಿದ್ದು ಪೊಲೀಸ್ ಇಲಾಖೆಗೂ ಭಾರಿ ಹಿರಿಮೆಯನ್ನು ತಂದಿತ್ತು. ಅಷ್ಟೇ ಅಲ್ಲ, ಶಶಿಕಲಾ ಮತ್ತು ಕಾಂತ್ಯಾಯಿನಿ ಕೂಡ ಪೊಲೀಸರಿಗೆ ಅಭಿನಂದನೆಯನ್ನು ತಿಳಿಸಿದ್ರು. ಆದರೆ ಕಾಂತ್ಯಾಯಿನಿ ಮನಸ್ಸಲ್ಲಿ ಮಡುಗಟ್ಟಿದ ದುಃಖ ಮಾತ್ರ ಮರೆಯಾಗಲಿಲ್ಲ. ಆ ಮಕ್ಕಳು ಅಮ್ಮ ಅಪ್ಪ ಬರ್ತಾರಾ ಅಂತ ಕೇಳ್ತಿದ್ದ ಮಾತು ಮಾತ್ರ ಪದೇ ಪದೇ ಅವಳಿಗೆ ನೆನಪಾಗ್ತಾ ಇತ್ತು.